ನೀವು ನಾನು ತೋರಿಸ್ಕೊಟ್ಟಿದ್ದ ಮೆಥಡಲ್ಲಿ ಮಾಡ್ಕೊಂಡ್ರೆ ನೀವು ಹೋಟೆಲ್ಗೆ ಹೋಗಿ ತಿನ್ನೋದೇ ಮರ್ತ್ಕೊಬಿಡ್ತೀರಾ. ಮನೆಯಲ್ಲೇ ಮಾಡ್ಕೊಂಡು ಮನೆಯವ್ರಿಗೆಲ್ಲ ಖುಷಿ ಪಡಿಸ್ತೀರಾ. ಪೀಸ್ಗಳೆಲ್ಲ ಚೆನ್ನಾಗಿ ಬೆಂದಿದೆ, ಹೋಟೆಲ್ ಥರನೇ ಪೀಸ್ ಎಲ್ಲ ಬೆಂದಿದೆ. ರೈಸ್ ಉದುದ್ರಾಗ ಬಂದಿದೆ, ರೈಸ್ ಗ್ರೀನ್ ಕಲರ್ ಬಂದಿದೆ. ನೋಡಿ, donne biryani ಯಾವ ಥರ ಇರಬೇಕು ಅದೇ ಥರ ಬಂದಿದೆ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Chaithra Kitchen. ನೀವು ನೋಡ್ತಿದ್ದೀರಾ Chaithra Kitchen YouTube channel. ನಾನಿವತ್ತು donne biryani ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. donne biryani ಮಾಡೋಕ್ಕೆ ಮೊದಲಿಗೆ ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಪೀಸಸ್ನ ದಪ್ಪ ದಪ್ಪ ಕೊಡಿಸ್ಕೊಂಡಿದ್ದೀನಿ. ಮೂರು ಲೋಟ ಅಕ್ಕಿನ ಮುಂಚೆನೇ ತೊಳೆದು ಇಟ್ಕೊಂಡಿದ್ದೀನಿ. ಜೀರಾ ರೈಸ್ ತೊಗೊಂಡಿದ್ದೀನಿ. ಒಂದು ಬೌಲಷ್ಟು ಪುದೀನ ಸೊಪ್ಪು, ಒಂದು ಬೌಲ್ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಬೌಲು ಮೆಂತ್ಯ ಸೊಪ್ಪು, ಎರಡು ಈರುಳ್ಳಿನ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಟೊಮೊಟೊನ ಅಷ್ಟೇ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಬೌಲ್ ಮೊಸರು, ಎಣ್ಣೆ, ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ, ಅರ್ಧ ಹೋಳು ನಿಂಬೆಹಣ್ಣು. ನಾನು biryani ಪೌಡರು ಮತ್ತು ಗರಂ ಮಸಾಲ, ಅಡುಗೆ ಅರಿಶಿನ ಮೂರೂ ಒಂದೇ ಪ್ಲೇಟಿಗೆ ಹಾಕೊಂಡಿದ್ದೀನಿ. ಕಸೂರಿ ಮೇಥಿ, ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದೆರಡು ಸ್ಪೂನ್ ಅಚ್ಕಾರದ ಪುಡಿ, ಪಲಾವ್ ಸ್ಪೈಸಸ್ಗಳು. ನಾವು donne biryani ಮಾಡ್ಬೇಕಂದ್ರೆ ಮೊದಲೇ ಚಿಕನ್ನ ಮ್ಯಾರಿನೇಟ್ ಮಾಡಿ ಇಟ್ಕೋಬೇಕು. ನಾನು ಒಂದು ಕೆ ಜಿ ಚಿಕನ್ನ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಮೊದಲಿಗೆ ಚಿಕನ್ ಹಾಕೊಳ್ತೀನಿ. ಅಗಲವಾಗಿರೋ ಬೌಲ್ ತಗೊಳ್ಳಿ. ಕಸೂರಿ ಮೇಥಿ ಹಾಕೊಳ್ತೀನಿ. ಅಚ್ಕಾರದ ಪುಡಿ ಎರಡು ಸ್ಪೂನು. ಇವಾಗ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತೀನಿ ದೊಡ್ಡ ಸ್ಪೂನಲ್ಲಿ. ಗರಂ ಮಸಾಲ ಮತ್ತು ತೇಜು biryani ಪೌಡರು, ಅರಿಶಿನ ಪೌಡರು ಇವಾಗಲೇ ಮ್ಯಾರಿನೇಟ್ಗೆ ಹಾಕೊಳ್ತಾ ಇದ್ದೀನಿ. ಮೊಸರು ಮೊಸರು ಹಾಕೋದ್ರಿಂದ ಚಿಕನ್ನು ಜ್ಯೂಸಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ಸಾಫ್ಟಾಗಿ ಬರುತ್ತೆ. ಇವಾಗ ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕೊಳ್ಳೋಣ. ಇದನ್ನ ಒಂದು ಇಪ್ಪತ್ತು ನಿಮಿಷ ಕಲಸಿ ಇಡೋಣ. ಚಿಕನ್ ಎಲ್ಲ ಉಪ್ಪು ಖಾರ ಎಲ್ಲ ಇಟ್ಕೊಂಡ್ರೆ donne biryani ಟೇಸ್ಟ್ ಚೆನ್ನಾಗಿ ಬರುತ್ತೆ. donne biryani ಸೇಮ್ ಹೋಟೆಲ್ ರೀತಿನೇ ಟೇಸ್ಟ್ ಕೊಡುತ್ತೆ. ಈ ಈ ವಿಡಿಯೋನ ಕೊನೆ ತನಕ ನೋಡಿ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ. ಹೇಗೆ ಹೇಗೆ ಯಾವ್ಯಾವ್ದು ಎಷ್ಟೆಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ಹೇಳ್ಕೊಡ್ತೀನಿ. ಇವಾಗ ಇದು ಇಪ್ಪತ್ತು ನಿಮಿಷ ಮ್ಯಾರಿನೇಟ್ ಆಗಲಿ, ಇದನ್ನ ಸೈಡಿಗೆ ಇಟ್ಕೊಳ್ಳೋಣ. ಇದು ಇಪ್ಪತ್ತು ನಿಮಿಷ ಆಗೋಷ್ಟರಲ್ಲಿ ಇದಕ್ಕೊಂದು ನಾನು ಮಸಾಲೆ ರೆಡಿ ಮಾಡ್ಕೋಬೇಕು. ರುಬ್ಕೊಳ್ಳೋಕೆ ಏನೇನು ಬೇಕು ಅಂದರೆ, ಈಗ ಚಿಕನ್ ಇಪ್ಪತ್ತು ನಿಮಿಷ ಮ್ಯಾರಿನೇಟ್ ಆಗೋ ಟೈಮ್ಗೆ ನಾವೊಂದು ಮಸಾಲೆ ರುಬ್ಕೋಬೇಕಾಗತ್ತೆ. ಮೊದಲಿಗೆ ಪುದೀನ ಸೊಪ್ಪು ಒಂದು ಕಟ್ ಫುಲ್ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಕಟ್ಟು, ಖಾರಕ್ಕೆ ಅನುಗುಣವಾಗಿ ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಮ್ಯಾರಿನೇಟ್ ಮಾಡೋಕ್ಕೆ ನಾನು ಅಚ್ಕಾರದ ಪುಡಿನೂ ಹಾಕೊಂಡಿದ್ದೀನಿ. ನೀವು ಖಾರ ಹೇಗೆ ತಿಂತೀರ ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಳ್ಳಿ. ಇವಾಗ ಇದಿಷ್ಟನ್ನು ಸ್ವಲ್ಪ ನೀರು ಹಾಕೊಂಡು ರುಬ್ಕೊಂಬರ್ತೀನಿ. ನಾನೀಗ donne biryani ಮಾಡೋಕ್ಕೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಕಾದಿದೆ, ಎಣ್ಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಕಾದಿದೆ. ಇವಾಗ ಪಲಾವ್ ಸ್ಪೈಸಸ್ಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಎರಡು ಈರುಳ್ಳಿನ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸೇರಿಸ್ಕೊಳ್ಳೋಣ.
ಯಾವುದೇ ಬಿರಿಯಾನಿಗ ಈರುಳ್ಳಿನ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈರುಳ್ಳಿನ ಜಾಸ್ತಿ ಹಾಕೊಳ್ಳಿ. ಇವಾಗ ಈರುಳ್ಳಿ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಳ್ತೀನಿ. ಇವಾಗ ಈರುಳ್ಳಿ ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ಒಂದು ದೊಡ್ಡ ಸ್ಪೂನಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಳ್ತಾ ಇದ್ದೀನಿ. ಆವಾಗಲೇ ಒಂದು ದೊಡ್ಡ ಸ್ಪೂನ್ ಅಷ್ಟು ನಾನು ಚಿಕನ್ನ ಮ್ಯಾರಿನೇಟ್ ಮಾಡಕ್ ಹಾಕೊಂಡಿದ್ದೆ. ಇವಾಗ ಒಂದು ಸ್ಪೂನ್ ಹಾಕೊಳ್ತಾ ಇದ್ದೀನಿ. ಟೋಟಲಿ ಎರಡು ಸ್ಪೂನು. ಇವಾಗ ಎಣ್ಣೆಯಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರೋಸ್ಟ್ ಆಗಿದೆ. ಇವಾಗ ನಾನು ಮೆಂತ್ಯ ಸೊಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಮೆಂತ್ಯ ಸೊಪ್ಪು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ಮೆಂತ್ಯ ಸೊಪ್ಪು ಎಣ್ಣೆಯಲ್ಲಿ ಕೆಂಪುಗೆ ಫ್ರೈ ಆಗ್ಲಿ. ನೋಡಿ, ನಾನು ಚಿಕನ್ನ ಮ್ಯಾರಿನೇಟ್ ಮಾಡಿ ಇಟ್ಟಿದ್ನಲ್ಲ, ಇವಾಗ ಇದು ಇದೊಂದು ಇಪ್ಪತ್ತು ನಿಮಿಷ ಆಗಿದೆ. ಇದು ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಇವಾಗ ಚಿಕನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಳಿ. ನಾವು biryani ಮಾಡ್ತೀವಿ ಅಂತ ಅಂತಿದಂಗ್ಲೇನೆ ಮೊದ್ಲಿಗೆ ನಾವು ಅಕ್ಕಿನ ಚೆನ್ನಾಗಿ ತೊಳೆದು ನೆನೆಯಕ್ಕೆ ಇಟ್ಕೋಬೇಕು. ಅಕ್ಕಿ ಚೆನ್ನಾಗಿ ನೆಂತಷ್ಟು biryani ರೈಸು ಉದ್ದುದ್ರಾಗಿ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನಾನು ಅಕ್ಕಿನ ಒಂದ್ ಅರ್ಧ ಗಂಟೆ ಮುಂಚೆನೆ ನೆನೆಸಿಟ್ಕೊಂಡಿದ್ದೀನಿ. ನಾನು ಜೀರಾ ರೈಸ್ ತಗೊಂಡಿದ್ದೀನಿ. ಡಬಲ್ ರೈಸ್ ಅಲ್ಲಿ ಬೇಕಾದ್ರೂ ಮಾಡ್ಬೋದು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನು ಜೀರಾ ರೈಸ್ ತಗೊಂಡಿದ್ದೀನಿ. ಮೂರ್ ಲೋಟ ತಗೊಂಡಿದ್ದೀನಿ ನಾನು. ಚೆನ್ನಾಗಿ ಒಂದ್ ಹತ್ತು ನಿಮಿಷ ಈ ತರ ರೋಸ್ಟ್ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ. ಚಿಕನ್ ಸ್ವಲ್ಪ ಎಣ್ಣೆ ಬಿಟ್ಟಿದೆ. ಈ ಟೈಮಲ್ಲಿ ನಾನು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಇದನ್ನ ರುಬ್ಕೊ ಬಂದಿದ್ನಲ್ಲ ಅದನ್ನ ಇವಾಗ ಸೇರಿಸ್ಕೊಳ್ಳೋಣ. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗ್ಬೇಕು. ಈ ರುಬ್ಬಿದ ಮಸಾಲೆ ಹಾಕಿದ್ನಲ್ಲ, ಇದೇನೆ ದೊನ್ನೆ ಬಿರಿಯಾನಿಗೆ ಕಲರ್ ಕೊಡೋದು. ಇವಾಗ ಎರಡು ಟೊಮೊಟೊನ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಈ ಟೊಮೊಟೊನು ಹಾಕ್ತೀನಿ. ಈ ಟೊಮೊಟೊನು ಬೇಯಬೇಕು. ಇವಾಗ ಈ ಮಸಾಲೆ ಮತ್ತೆ ಟೊಮೊಟೊವನ್ನು ಎಲ್ಲ ಹಾಕಿದೀವಲ್ಲ, ಇದನ್ನೆಲ್ಲ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಇವಾಗ ಒಂದ್ ಐದರಿಂದ ಹತ್ತು ನಿಮಿಷ ಇದನ್ನು ಎಣ್ಣೆ ಬಿಡೋ ತನಕ ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಎಲ್ಲಾ ಮಸಾಲೆನೂ ಚೆನ್ನಾಗಿ ಒಂದು ಹದವಾಗಿ ಬೆಂದಿದೆ. ನೋಡಿ, ಚಿಕನ್ ಎಲ್ಲ ಚೆನ್ನಾಗಿ ಮಸಾಲೆ ಎಲ್ಲ ಇಟ್ಕೊಂಡು ನೀರೆಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ. ಮೊಸರು ಹಾಕಿರೋದ್ರಿಂದ ಇದು ಚಿಕನ್ ಎಲ್ಲ ಜಾಸ್ತಿ ನೀರ್ ಬಿಟ್ಕೊಂಡಿರುತ್ತೆ. ನಾನು ಮೂರ್ ಲೋಟ ಜೀರಾ ರೈಸ್ ತಗೊಂಡಿದ್ದೀನಿ. ಮೂರ್ ಲೋಟಕ್ಕೆ ನಾವು ಐದೂವರೆ ಲೋಟ ನೀರ್ ಹಾಕೊಂಡ್ರೆ ಸಾಕು. ಇದು ಚಿಕನ್ ಅಲ್ಲೇ ನೀರ್ ಬಿಟ್ಟಿರೋದ್ರಿಂದ ನೋಡ್ಕೊಂಡು ನೀರ್ ಹಾಕೋಬೇಕಾಗುತ್ತೆ. ನಾನು ನಾಲ್ಕು ಲೋಟ ನೀರ್ ಹಾಕೊಳ್ತಾ ಇದ್ದೀನಿ. ನಾಲ್ಕು ಲೋಟ ನೀರ್ ಹಾಕೊಂಡ್ರೆ ರೈಸ್ ಉದ್ದುದ್ರಾಗಿ ಚೆನ್ನಾಗಿ ಬರುತ್ತೆ. ನಾನು ಚಿಕನ್ ಮ್ಯಾರಿನೇಟ್ ಮಾಡೋಕ್ಕೂ ಉಪ್ಪು ಹಾಕಿದ್ದೆ. ಈ ಟೈಮಲ್ಲಿ ನೋಡ್ಕೊಂಡು ಇನ್ನೊಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಈ ಬಿರಿಯಾನಿನ ಪಾತ್ರೆಲಿ ಬೇಕಾದ್ರೆ ಮಾಡ್ಬೋದು. ಪಾತ್ರೆಲಿ ಮಾಡಿದ್ರೆ ದಮ್ಮೆಲ್ಲ ಕಟ್ಟಿ ಟೈಮ್ ಆಗುತ್ತೆ ಅಂತೇಳಿ ನಾನು ಕುಕ್ಕರಲ್ಲೇ ಮಾಡ್ತಾ ಇದ್ದೀನಿ. ಇವಾಗ ಉಪ್ಪು ಖಾರ ಎಲ್ಲ ಸರಿಯಾಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಇದು ಒಂದು ಕುದಿ ಬಂದಮೇಲೆ ಅಕ್ಕಿನ ಸೇರಿಸ್ಕೊಳ್ತೀನಿ. ಒಂದು ಕುದಿ ಬರಲಿ, ಮುಚ್ಚೋಣ. donne biryani ತಿನ್ನೋಕ್ಕೆ ಹೋಟ್ಲಿಗೆ ಹೋಗ್ಬೇಕಂತ ಏನಿಲ್ಲ, ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ನಾನು ಹೇಗೆ ಮಾಡಿದ್ದೀನಿ ಆ ಥರ ಮಾಡಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮನೆಯವರೆಲ್ಲ ಇಷ್ಟಪಟ್ಟು ಒಂದು ಪ್ಲೇಟ್ ತಿನ್ನೋರು ಎರಡು ಪ್ಲೇಟ್ ತಿಂತಾರೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಈ ಬಿರಿಯಾನಿನ ನೀವು ಮನೇಲಿ ಟ್ರೈ ಮಾಡಿದ್ಮೇಲೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ನೋಡಿ, ಇವಾಗ ಕುದಿ ಬರ್ತಾ ಇದೆ. ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಅಕ್ಕಿ ಸೇರಿಸ್ಕೊಂಡ್ಮೇಲೆ ಮತ್ತೆ ಇದನ್ನ ಒಂದು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ನಾನು ಅರ್ಧ ನಿಂಬೆಹಣ್ಣು ಹಾಕ್ತಾ ಇದ್ದೀನಿ. ಮೊಸರು, ಟೊಮೊಟೊ ಅದರಲ್ಲೂ ಹುಳಿ ಅಂಶ ಇರುತ್ತೆ. ನಾನು ಅದರಿಂದ ಅರ್ಧ ನಿಂಬೆಹಣ್ಣು ಹಾಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಹಾಕೋದ್ರಿಂದ ರೈಸು ಉದ್ದುದ್ರಾಗಿ ಬರುತ್ತೆ. ಮಿಸ್ ಮಾಡದೆ ಒಂದು ಅರ್ಧ ನಿಂಬೆಹಣ್ಣನ್ನ ಸೇರಿಸ್ಕೊಳ್ಳಿ. ಇವಾಗ ಎಲ್ಲವನ್ನು ಹಾಕಿದಾಗಿದೆ. ಒಂದು ಅರ್ಧ ಅಕ್ಕಿ ಬೆಂದ್ಮೇಲೆ ಕುಕ್ಕರ್ ಮುಚ್ಚಳ ಹಾಕೋಣ, ಇಲ್ಲಾಂದ್ರೆ ಮಸಾಲೆ ಎಲ್ಲ ಮೇಲೆ ಬಂದು ನಿಂತ್ಕೊಂಡಿರುತ್ತೆ. ಅವಾಗ ರೈಸ್ ರೈಸ್ ಎಲ್ಲ ಉಪ್ಪು ಖಾರ ಹಿಡ್ದಿರಲ್ಲ. ಅದರಿಂದ ಒಂದು ಅರ್ಧ ಬೆಂದ್ಮೇಲೆ ಕುಕ್ಕರ್ ಮುಚ್ಚಳ ಹಾಕೊಳ್ಳೋಣ. ಮಧ್ಯ ಮಧ್ಯದಲ್ಲಿ ತಿರ್ಗಿಸ್ಕೊಳ್ತಾರಿ, ಇಲ್ಲಾಂದ್ರೆ ತಳ ಹಿಡ್ದ್ಬಿಡುತ್ತೆ. ಇವಾಗ ಅನ್ನ ಒಂದು ಅರ್ಧ ಪರ್ಸೆಂಟ್ ಬೆಂದಿದೆ. ಈ ಟೈಮಲ್ಲಿ ನಾವು ಕುಕ್ಕರ್ ಮುಚ್ಚಳನ ಹಾಕೊಳ್ಳೋಣ. ನೋಡಿ, ಈ ಟೈಮಲ್ಲಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಟ್ಟು ಕುಕ್ಕರ್ ಮುಚ್ಚಳ ಸೇರಿಸ್ಕೊಳ್ಳಿ. ಒಂದೇ ವಿಷಲ್ ತಗೊಳ್ಳಿ. ಇದು ಒಂದ್ ವಿಷಲ್ ಆಗ್ಲಿ ಅಷ್ಟೇ. ರೈಸ್ ಎಲ್ಲ ಚೆನ್ನಾಗಿ ಉದ್ದುದ್ರಾಗಿ ಬರುತ್ತೆ. ಇವಾಗ ಒಂದ್ ವಿಷಲ್ ಆಗಿದೆ, ಕುಕ್ಕರು ತಣ್ಣಗಾಗಿದೆ. ಇವಾಗ ಓಪನ್ ಮಾಡಿ ನೋಡೋಣ ಹೇಗ್ ಬಂದಿದೆ ಅಂತ. ನೋಡಿ, ಮಸಾಲೆ ಎಲ್ಲ ಏನ್ ಮೇಲೆಲ್ಲ ಬಂದಿಲ್ಲ, ರೈಸು ಎಲ್ಲ ಉದ್ದುದ್ರಾಗಿ ಚೆನ್ನಾಗಿ ಬಂದಿದೆ. ಇವಾಗ ಎಲ್ಲ ಒಂದ್ ಒಂದ್ ಮಿಕ್ಸ್ ಕೊಟ್ಕೊಳ್ಳಿ. ನೋಡಿ, ಈ ರೀತಿ ನೀವು ಮನೇಲಿ ಮಾಡ್ಕೊಂಡ್ರೆ ಹೋಟೆಲ್ಗಳಿಗೆಲ್ಲ ಹೋಗೋ ಅವಶ್ಯಕತೆನೇ ಇಲ್ಲ. ಮನೇಲೇ ಎಲ್ಲ ಮನೇಲೇ ಎಲ್ಲರೂ ಕುತ್ಕೊಂಡು ಒಟ್ಟಿಗೆನೆ ಊಟ ಮಾಡ್ಬೋದು, ಖುಷಿ ಖುಷಿ ಆಗುತ್ತೆ. donne biryani ಅಂದರೆ ಜೊನ್ನೆಲೆ ಬಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಜೊನ್ನೆನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬಡಿಸೋಣ ಬನ್ನಿ.
ನೋಡಿದ್ರಲ್ಲ donne biryani ಹೇಗೆ ಮಾಡೋದು ಅಂತ. ನೀವು ನಾನು ತೋರಿಸ್ಕೊಟ್ಟಿದ್ದ ಮೆಥಡಲ್ಲಿ ಮಾಡ್ಕೊಂಡ್ರೆ ನೀವು ಹೋಟೆಲ್ಗೆ ಹೋಗಿ ತಿನ್ನೋದೇ ಮರ್ತ್ಕೊಬಿಡ್ತೀರಾ. ಮನೆಯಲ್ಲೇ ಮಾಡಿಕೊಂಡು ಮನೆಯವ್ರಿಗೆಲ್ಲ ಖುಷಿ ಪಡಿಸ್ತೀರಾ. ನೋಡಿ, ಪೀಸ್ಗಳೆಲ್ಲ ಚೆನ್ನಾಗಿ ಬೆಂದಿದೆ, ಹೋಟೆಲ್ ಥರನೇ ಪೀಸ್ ಎಲ್ಲ ಬೆಂದಿದೆ, ರೈಸ್ ಉದುದ್ರಾಗ ಬಂದಿದೆ, ರೈಸ್ ಗ್ರೀನ್ ಕಲರ್ ಬಂದಿದೆ. ನೋಡಿ, donne biryani ಯಾವ ಥರ ಇರಬೇಕು ಅದೇ ಥರ ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ರೆಸಿಪಿಯೊಂದಿಗೆ. ನಾನು ನಿಮ್ಮ Chaithra Kitchen.